ಕೊಕ್ಕರೆಗಳಿಗೆ ರಾಜ್ಯದಲ್ಲಿ ಅಚ್ಚುಮೆಚ್ಚಿನ ತಾಣಗಳಲ್ಲಿ ಒಂದಾದ ಮದ್ದೂರು ತಾಲೂಕು ಕೊಕ್ಕರೆ ಬೆಳ್ಳೂರಿಗೆ ವಂಶಾಭಿವೃದ್ಧಿಗಾಗಿ ಬೀಡು ಬಿಟ್ಟಿರುವ ಪಕ್ಷಿಗಳು ಕ್ಷೀಣಿಸುತ್ತಿವೆ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಇದರ ಬಗ್ಗೆ ಯಾವುದೇ ಕ್ರಮ ಕೈಗೊಳ್ಳದಿರುವುದರ ಬಗ್ಗೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ವರ್ಷಂಪ್ರತಿ ಸಂತಾನೋತ್ಪತ್ತಿಗಾಗಿ ದೇಶದ ವಿವಿಧೆಡೆಗಳು ಸೇರಿದಂತೆ ನೆರೆಯ ಬಾಂಗ್ಲಾ, ಮ್ಯಾನ್ಮಾರ್, ಶ್ರೀಲಂಕಾ ಮತ್ತಿತರೆಡೆಗಳಿಂದ ವಿವಿಧ ಪ್ರಭೇದದ ಕೊಕ್ಕರೆಗಳು ಕೊಕ್ಕರೆ ಬೆಳ್ಳೂರಿಗೆ ಆಗಮಿಸುವುದು ನೂರಾರು ವರ್ಷಗಳ ಇತಿಹಾಸವಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಗ್ರಾಮಕ್ಕೆ ಆಗಮಿಸಿದ ಕೊಕ್ಕರೆಗಳು ಮೊಟ್ಟೆಗಳನ್ನು ಬಿಟ್ಟು ಮರಿ ಮಾಡದೆ ವಾಪಸ್ ಹಿಂತಿರುಗುತ್ತಿರುವುದರಿಂದ ಗ್ರಾಮಸ್ಥರು ಆತಂಕಕ್ಕೊಳಗಾಗಿದ್ದಾರೆ. ವನ್ಯಜೀವಿ, ಅರಣ್ಯ ಮತ್ತು ಪಶುವೈದ್ಯ ಇಲಾಖೆ ಅಧಿಕಾರಿಗಳು ಕೊಕ್ಕರೆಗಳು ವಾಸಿಸುವ ಪ್ರತಿ ಮರದ ಬಳಿಯೂ ಖುದ್ದಾಗಿ ಹೋಗಿ ಅವುಗಳ ಈಗಿನ ಜೀವನ ಶೈಲಿ, ಕ್ರಿಯಾಶೀಲತೆ, ಕಸ ಸೇರಿದಂತೆ ಮತ್ತಿತರ ಬಗ್ಗೆ ವೀಕ್ಷಿಸಿ ಸಂತಾನಾಭಿವೃದ್ಧಿಗೆ ಹೆಚ್ಚಿನ ಆದ್ಯತೆ ನೀಡಲು ಮುಂದಾಗಬೇಕೆಂದು ಒತ್ತಾಯಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಒಮ್ಮೆ ಇದೇ ರೀತಿ ಪಕ್ಷಿಗಳು ಗ್ರಾಮಕ್ಕೆ ಬಂದಿರಲಿಲ್ಲ. ಆಗ ಗ್ರಾಮದಲ್ಲಿ ಸ್ವಲ್ಪ ಸಮಸ್ಯೆಗಳು ಎದುರಾಗಿತ್ತು. ಹಾಗಾಗಿ ಕೊಕ್ಕರೆಗಳು ಗ್ರಾಮಕ್ಕೆ ಬರದಿದ್ದರೆ ಗ್ರಾಮದಲ್ಲಿ ಗಂಡಾಂತರ ಕಾದಿದೆ ಎಂದು ಭಾವಿಸಿ ಗ್ರಾಮಸ್ಥರು ಆತಂಕಕ್ಕೊಳಗಾಗುತ್ತಾರೆ. ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳಿಗೆ ಇದರ ಬಗ್ಗೆ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನಕ್ಕೆ ಬಂದಿಲ್ಲ. ಬೇಜವಾಬ್ದಾರಿತನದಿಂದ ಉತ್ತರ ನೀಡುತ್ತಾರೆಂದು ಹೆರ್ಜಾಲೆ ಬಳಗದ ಕೊಕ್ಕರೆ ಬೆಳ್ಳೂರು ನಿವಾಸಿ ಬಿ ನಿಂಗೇಗೌಡ ತಿಳಿಸಿದರು. ಬೆಳ್ಳೂರಿನಲ್ಲಿನ ವಿವಿಧ ಜಾತಿಯ ಸುಮಾರು ಇನ್ನೂರೈವತ್ತು ಮರಗಳಲ್ಲಿ, ಅದರಲ್ಲೂ ಹುಣಸೆ, ಆಲದ ಮರಗಳಲ್ಲಿ ಹೆಚ್ಚಾಗಿ ಬೀಡುಬಿಟ್ಟು ಗೂಡು ಕಟ್ಟಿ ಮೊಟ್ಟೆಗಳನ್ನಿಟ್ಟು ಬಳಿಕ ಮರಿ ಮಾಡಿ ಪೋಷಿಸಿ ನಂತರ ಮರಿಗಳೊಟ್ಟಿಗೆ ಸ್ವಸ್ಥಾನಕ್ಕೆ ವಾಪಸ್ ತೆರಳುವುದು ಹಕ್ಕಿಗಳ ಸಂಪ್ರದಾಯ. ಆದರೆ ಇತ್ತೀಚಿನ ದಿನಗಳಲ್ಲಿ ಅರಣ್ಯ ಇಲಾಖೆಯವರು ಮರಗಳನ್ನು ಬೆಳೆಸುವುದನ್ನೇ ಬಿಟ್ಟು ಬಿಟ್ಟಿದ್ದಾರೆ. ನಾವು ಇದರ ಬಗ್ಗೆ ಹಲವಾರು ಬಾರಿ ಗಮನಕ್ಕೆ ತಂದರೂ ಯಾವುದೇ ಪ್ರಯೋಜನವಾಗಿಲ್ಲ ಎಂದು ಗ್ರಾಮದ ಕೃಷ್ಣ ಅವರು ಭಾನುವಾರ ಸಂಜೆ ಐದು ಗಂಟೆಯಲ್ಲಿ ದೂರಿದ್ದಾರೆ.
ಕಾರಣ ಮರಗಳಿಲ್ಲ, ನೀರಿನ ಆಗೆಲ್ಲ ಸಮಸ್ಯೆ ಆಯಿತು, ಕಟ್ಟೆಕೆರೆಗಳು ನೀರಿಲ್ಲ, ಮೀನೇ ಮೀನು ಮೀನು ಸಿಗಬೇಕಲ್ಲ ಅವಕ್ಕೆ, ಮೀನು ಮರಗಳಿಲ್ಲ ನಮ್ಮಲ್ಲಿ, ಎಲ್ಲ ಕಾ ಹಾಳಾಗ್ಬಿಟ್ಟು. ಮರ ಏಳ್ಸ್ಕೊಡಿ ಅಂದ್ಬಿಟ್ಟು ಅರ್ಜಿನೇ ಕೊಟ್ಟಿದ್ದು, ಅಂದಾಕದ ಅರ್ಜಿ ಕೊಟ್ಟು ನಾವು ಒಂದು ಐದು ವರ್ಷ ಹಿಂದೆಯೇ ನಾವು ಏನೂ ಪ್ರಯೋಜನ ಮಾಡಲ್ಲ ಅವರು. ಅರಣ್ಯ ಇಲಾಖೆಯವರು ಯಾರೇ ಆಗಿರಲಿ, ಡಿ ಸಿಗೂ ಅರ್ಜಿ ಕೊಟ್ಟಿದ್ದೆ ನಮ್ಮದು ಆಲ್ರೆಡಿ. ಮೇಲೆ ನಮ್ಮ ಹೆಸರು ಕೃಷ್ಣ ಅಂದ್ಬಿಟ್ಟು.
ನಿಮ್ಮ ಹೆಸರೇನಂತ?
ನಾವೊಮ್ಮೆ ಅಲ್ಲಿ ಒಂದು ಐದು ವರ್ಷದಿಂದ ಪಂಚಾಯತ್ ಆಗಿ ನಾವು ಆವಾಗಲೇ ಅರ್ಜಿ ಕೊಟ್ಟಿದ್ದು, ನಾವು ಏನು ಮಾಡಿಲ್ಲ ಅವರು.
ಬಂದು ಮೊಟ್ಟೆ ಇಟ್ಟು ಮರಿ ಮಾಡಿಕೊಂಡು ಪ್ರತಿ ವರ್ಷ ಹೋಗ್ತಾಯಿದ್ದವು. ಆದರೆ ಈ ಸಾರಿ ಜನವರಿಲಿ ತುಂಬ ಪಕ್ಷಿಗಳು ಬಂದು ನೆಸ್ಟಿಂಗು ಮಾಡ್ತವೆ ನೆಸ್ಟಿಂಗು ಮಾಡ್ತವೆ ಮಾಡಿಬಿಟ್ಟು ಅದು ಮರಿ ಕಾವು ಕೊಡ್ತಾನೆ ಇಲ್ಲ, ಬಿಟ್ಬಿಟ್ಟು ಹೋಗ್ತಾ ಇದೆ. ಅದಕ್ಕೇನು ಕಾರಣ ಗೊತ್ತಿಲ್ಲ. ಅರಣ್ಯ ಇಲಾಖೆಯವ್ರಿಗೆ ಯಾಕೆ ಹಿಂಗೆ ಅಂದ್ಬಿಟ್ಟು ಕೇಳ್ದೋದಕ್ಕೆ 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 ಅದು ಪಕ್ಕ ನಮಗೂ ಮಾಹಿತಿ ಇಲ್ಲ. ಜಾಸ್ತಿ ನೀರು ಇದೆಯಲ್ಲ, ಆದ್ದರಿಂದ ಪಕ್ಷಿಗಳಿಗೆ ಬೇಟೆ ಆಡೋಕ್ಕೆ ತೊಂದರೆ ಆಗ್ತಾಯಿದೆ, ಅದರಿಂದ ಬಿಟ್ಟು ಹೋಗ್ತವೆ ಅಂದ್ಬಿಟ್ಟು ಸಬೂಬು ಹೇಳ್ತಾ ಇದ್ದಾರೆ. ಇದು ಪಕ್ಕ ರೀಸನ್ ಗೊತ್ತಿಲ್ಲ. ಈಗ ನಮ್ಮ ಮಕ್ಕಳು ನಮ್ಮ ಮನೇಲಿ ಯಾರೋ ಒಬ್ರು ಖಾಲಿ ಆದರೆ ನಮ್ಗೆ ಎಷ್ಟು ಹೊಟ್ಟೆ ಉರಿತದೆ, ಇದಾಯ್ತದೋ, ಆತಂಕ ಆಯ್ತದೋ, ಆ ಥರ ಈ ಪಕ್ಷಿಗಳು ಬಂದು ನಮ್ಮಲ್ಲಿ ಈಗ ಬಿಟ್ಟು ಹೋಗ್ತಾ ಇದೆಯಲ್ಲ, ನಮಗೆ ತುಂಬ ಆತಂಕ ಆಗಿದೆ ಸರ್. ಆದರೆ ನಾನು R R F O Rajeshwari madam ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದೆ. ಈ ಥರ ಮೇಡಮ್ಮು ಪಕ್ಷಿಗಳನ್ನು ಬಿಟ್ಬಿಟ್ಟು ಹೋಗ್ತಾ ಇದೆಯಲ್ಲ, ಕಾರಣ ಏನು? ಇದಕ್ಕೆ ಬಂದು ಸ್ವಲ್ಪ ಊರಲ್ಲಿ ತುಂಬ ಜನಗಳು ಆತಂಕಗೊಂಡಿದ್ದಾರೆ, ಇದು ಬಂದು ಇದು ಮಾಡ್ಬೋದು. ಅವರು ಒಂಥರ ಬೇಕಾಬಿಟ್ಟಿ ಮಾತಾಡ್ತಾರೆ, ಇದಕ್ಕೆ ಅದು ಪೂರಕವಲ್ಲ ಅನ್ನೋ ರೀತಿಲಿ ಮಾತಾಡ್ತಾ ಇದ್ದಾರೆ. ನಮಗೂ ಅದಕ್ಕೂ ಏನು ಸಂಬಂಧ ಇಲ್ಲ ಅನ್ನೋ ಆ ಜಾಡಿನಲ್ಲಿ ಮಾತಾಡ್ತಾ ಇದ್ದಾರೆ. ತುಂಬ ಆತಂಕ. ಯಾಕೆಂದರೆ ಸಾವಿರದ ಒಂಬೈನೂರ ಅರವತ್ತಾರಲ್ಲಿ ಒಂದು ಸತ್ತು ಪಕ್ಷಿಗಳು ಬಂದಿರಲಿಲ್ಲ. ಆವಾಗ ಆಂತರಿಕವಾಗಿ ಇಲ್ಲಿ ಎರಡು ಮರ್ಡರ್ ಆಯಿತು. ಆ ಒಂದು ಭಯ ಜನಗಳಲ್ಲಿ ಇನ್ನೂ ಇದೆ. ಪಕ್ಷಿಗಳು ಬರದೇ ಹೋದರೆ ನಮಗೇನೋ ಗಂಡಾಂತರ ಕಾದಿದೆ ಅಂದ್ಬಿಟ್ಟು ಜನಗಳಲ್ಲಿ ಒಂದು ಆತಂಕ ಇದೆ. ಈ ಸಾರಿ ಬರದೇ ಹೋದಕ್ಕೆ ಜನಗಳಲ್ಲಿ ಒಂದು ಭಯದ ವಾತಾವರಣ ಇದೆ.